ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ದೇಶವ್ಯಾಪಿ ದೊಡ್ಡ ಮಟ್ಟದಲ್ಲಿ ವಿವಾದ ಎಬ್ಬಿಸಿದ್ದಂತಹ S I R, ಬಿಹಾರದ ಮತದಾರರ ಪಟ್ಟಿ ವಿಶೇಷ ಪರಿಷ್ಕರಣಾ ಪ್ರಕ್ರಿಯೆ ಅಂತೂ ಇಂತೂ ಫೈನಲ್ ಆಗಿದೆ. ಸುಪ್ರೀಂ ಕೋರ್ಟ್ಗೆ ಹೋಯ್ತು, ದೇಶವ್ಯಾಪಿ ಇದ್ರ ವಿರುದ್ಧ ಹೋರಾಟ ಕೈಗೆತ್ತಿಕೊಂಡ್ರು. S I R ಅಂತ ಶುರುವಾಗಿದ್ದು Vote chori ಅಂತ ಇಡೀ ದೇಶವ್ಯಾಪಿ Rahul Gandhi ಅವರು, Congress, ಮಿತ್ರ ಪಕ್ಷಗಳೆಲ್ಲ ಹೋರಾಟ ಮಾಡಿದ್ದನ್ನು ಗಮನಿಸಿದ್ದೀವಿ. ಈಗ ಅದು ಅಂತೂ ಇಂತೂ ಅಂತಿಮ ಆಗಿದೆ. ಯಾಕಂದ್ರೆ ಕರಡು ಪಟ್ಟಿಯನ್ನ ಪ್ರಕಟಿಸಿದ ಮೇಲೆ ನೋಟಿಸ್ ಕೊಟ್ಟಿತ್ತು ಲಕ್ಷಾಂತರ ಜನಕ್ಕೆ ಚುನಾವಣಾ ಆಯೋಗ. ಅದಾದ್ಮೇಲೆ ಅವ್ರಿಗೆ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ, ನಾವು ಅರ್ಹರು ಅಂತ ಸಾಬೀತು ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ, ಒಂದಷ್ಟು ಡೌಟ್ಸ್ ಇರೋರ್ಗೆ ಕೊಟ್ಟಿದ್ದೀವಿ ಅಂತ ಹೇಳಲಾಗಿತ್ತು. ಮತ್ತೆ ಕೋರ್ಟು ಕೂಡ ಅದನ್ನು ಹೇಳಿತ್ತು, ವಿತ್ ಡಾಕ್ಯುಮೆಂಟ್ಸ್ ನೀವೇನೇನಿದೆಯೋ ಆಧಾರ್ ಕಾರ್ಡನ್ನು ಕನ್ಸಿಡರ್ ಮಾಡಿ ತಂದು ಕೊಡಿ, ಎಲೆಕ್ಷನ್ ಕಮಿಷನ್ ಕನ್ಸಿಡರ್ ಮಾಡುತ್ತೆ ಅಂತ. ಸರಿಯಾಗಿದ್ರೆ ಆ ಪ್ರಕ್ರಿಯೆ ಈಗ ಪೂರ್ಣಗೊಂಡಿದೆ. ಅಂತಿಮ S I R ಬಿಡುಗಡೆ ಮಾಡಿದೆ ಈಗ ಎಲೆಕ್ಷನ್ ಕಮಿಷನ್. ಬಿಹಾರದಲ್ಲಿ ಒಟ್ಟು ನಲವತ್ತೆಂಟು ಲಕ್ಷ, ನಲವತ್ತೇಳುವರೆ ನಲವತ್ತೆಂಟು ಲಕ್ಷ ಮತದಾರರನ್ನ ಡಿಲೀಟ್ ಮಾಡಲಾಗಿದೆ. ಅಂದ್ರೆ ಇದು ಅಂತಿಮ, ಯಾವುದೇ ಡಾಕ್ಯುಮೆಂಟ್ಸ್ ಅನ್ನ ಕೊಡುವಲ್ಲಿ ಇವರು ಯಶಸ್ವಿಯಾಗಿಲ್ಲ. ಒಂದು ರಾಜ್ಯದಲ್ಲಿ ನಲವತ್ತೆಂಟು ಲಕ್ಷ ವೋಟರ್ಸ್ ಡಿಲೀಟ್ ಆಗ್ತಾರೆ ಮತ್ತದು ಯಶಸ್ವಿಯಾಗಿ ಸಾಬೀತಾಗುತ್ತೆ ಎಲೆಕ್ಷನ್ ಕಮಿಷನ್ ಮಾಡಿದಂಥದ್ದು ವಿಚಾರ. ಆರೋಪ ಏನು ಆರೋಪದ ರೀತಿಯಲ್ಲಿತ್ತಲ್ವ, ಅದು ಆರೋಪ ಜಟಾಪಟಿಯಾಗಿ ಕೇಳಿ ಬಂದಿತ್ತು. ಆದ್ರೆ ಈಗ ಅದು ಯಶಸ್ವಿಯಾಗಿ ಪ್ರೂವ್ ಆಗಿದೆ. ಡಾಕ್ಯುಮೆಂಟ್ ಅನ್ನ ಸಲ್ಲಿಕೆ ಮಾಡಿದವರನ್ನ ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಅದನ್ನೇ ಕೋರ್ಟ್ಗೂ ಹೇಳಿತ್ತು ಎಲೆಕ್ಷನ್ ಕಮಿಷನ್. ಖಂಡಿತ ಇದು ಬಹಳ ಪಾರದರ್ಶಕವಾಗಿ ನಡೆಯುತ್ತೆ ಈ ಒಂದು ಪ್ರಕ್ರಿಯೆ. ಆ, ಸತ್ತು ಹೋಗಿರೋರು ಮತ್ತು ಪರ್ಮನೆಂಟ್ ಆಗಿ ಬೇರೆ ಕಡೆ ಮೂವ್ ಆಗಿರೋರು, ಬೇರೆ ಬೇರೆ ರೀತಿಯಲ್ಲಿ ಎರಡೆರಡು ಕಡೆ ಹೆಸರನ್ನು ಹೊಂದಿರೋರು, ಇವರನ್ನೆಲ್ಲ ಡಿಲೀಟ್ ಮಾಡಿದ್ದೀವಿ ಅಂತ ಅರವತ್ತೈದು ಲಕ್ಷ ಹೆಸರುಗಳು ರಿಮೂವ್ ಆದ್ವು. ಅರವತ್ತೈದು ಲಕ್ಷದಲ್ಲಿ ಯಾರ್ಯಾರು ಡಾಕ್ಯುಮೆಂಟ್ಸ್ ತಂದು ಕೊಡ್ತಾರೋ ಅವ್ರಿಗೆ ಓಪನ್ ಇದೆ. ಯಾಕಂದ್ರೆ ಎಲ್ಲ ಡೀಟೇಲ್ಸನ್ನು ಆ ಡ್ರಾಫ್ಟನ್ನು ಪಬ್ಲಿಷ್ ಮಾಡ್ತಾರೆ. ಅದಾದ್ಮೇಲೆ ತಂದು ಕೊಟ್ಟು ಅದು ಕನ್ವಿನ್ಸ್ ಆದ್ರೆ, ಅಂದ್ರೆ ಸರಿಯಾದಂಥ ಹನ್ನೆರಡು ಡಾಕ್ಯುಮೆಂಟ್ಸ್ ಆಯೋಗ ಏನು ಹೇಳಿತ್ತು ಅದರಲ್ಲಿ ಒಂದನ್ನು ತಂದು ಕೊಟ್ರೆ ಅದನ್ನ ಅಕ್ಸೆಪ್ಟ್ ಮಾಡಿ ಅವರನ್ನ ಆ್ಯಡ್ ಮಾಡ್ಕೊಳ್ತಾರೆ, ಲಿಸ್ಟಲ್ಲಿ ಉಳಿಸ್ಕೊಳ್ತಾರೆ. ಇಲ್ಲವಾದಲ್ಲಿ ರಿಮೂವ್ ಮಾಡ್ತಾರೆ. ಎಷ್ಟೇ ಸಿಂಪಲ್ ಆಗಿತ್ತು ಈ ಪ್ರಾಸೆಸ್ಸು. ಈಗ ಆ ಪ್ರಕ್ರಿಯೆ ಯಶಸ್ವಿಯಾಗಿದೆ. ಆರು ಪರ್ಸೆಂಟ್ ವೋಟರ್ಸು ಇಳಿಕೆಯಾಗಿದ್ದಾರೆ ಬಿಹಾರದಲ್ಲಿ. ಆರು ಪರ್ಸೆಂಟ್ ವೋಟರ್ಸು ಇಳಿಕೆಯಾಗಿದ್ದಾರೆ. ನಲವತ್ತೆಂಟು ಲಕ್ಷ ಮತದಾರರು ಈಗ ಅಂತಿಮವಾಗಿ ಡಿಲೀಟ್ ಆಗಿರೋದು. ದೇಶವ್ಯಾಪಿ ವಿವಾದದ ಕಿಡಿ ಹಬ್ಬಿಸಿದ್ದಂತಹ ಈ ಒಂದು ವಿಚಾರ ಈಗ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಈಗ ಫೈನಲ್ ಲಿಸ್ಟ್ ರಿಲೀಸ್ ಆದ್ಮೇಲೆ ಸುಮಾರು ಜನಕ್ಕೆ ಗೊಂದಲ ಆಗ್ತಿದೆ. ಯಾಕಂದ್ರೆ ಒಂದೊಂದು ಪೇಪರಲ್ಲಿ ಒಂದೊಂದು ರೀತಿ ಬರ್ತಾ ಇದೆಯಲ್ಲ. ಒಂದ್ ಕಡೆ ನಲವತ್ತೆಂಟು ಲಕ್ಷ ಡಿಲೀಟು ಅಂತಾರೆ, ಒಂದ್ ಕಡೆ ನಲವತ್ತೇಳು ಲಕ್ಷ, ಒಂದ್ ಕಡೆ ಅರವತ್ತೆಂಟು ಲಕ್ಷ. ಅಸಲಿಗೆ ಡಿಲೀಟ್ ಆಗಿರೋದು ಎಷ್ಟು? ಅರವತ್ತೈದು ಲಕ್ಷ ವೋಟರ್ಸ್ನ ಡಿಲೀಟ್ ಮಾಡಿ ಡ್ರಾಫ್ಟ್ ಹೊರಡಿಸಿತ್ತು ಆಗಸ್ಟಲ್ಲಿ ಎಲೆಕ್ಷನ್ ಕಮಿಷನ್ನು. ಹಾಗಾದ್ರೆ ಈಗ ನಲವತ್ತೆಂಟು ಅಂತಿದ್ದಾರಲ್ಲ, ಈ ಥರದ ಡೌಟ್ಸ್ ಇರ್ಬೋದು. ಅಸಲಿಗೆ ಡಿಲೀಟ್ ಆಗಿರೋದು ಎಷ್ಟು? ಕ್ಲಿಯರ್ ಕಟ್ ಡೇಟಾ ಇಡ್ತಾ ಇದೀವಿ ನೋಡಿ. ಅರವತ್ತೈದು ಲಕ್ಷ ಅರ್ಹರಲ್ಲ ಅಂತ ಪ್ರಕಟಿಸಿತ್ತು ಆಗಸ್ಟಲ್ಲಿ. ಅದು ಆದಮೇಲೆ ಮತ್ತೆ ಈಗ ಮೂರು ಪಾಯಿಂಟ್ ಆರು ಆರು ಲಕ್ಷ ಈ ಕ್ಲೇಮ್ಸು ಆಬ್ಜೆಕ್ಷನ್ಸ್ ಸ್ಟೇಜಲ್ಲಿ ಮತ್ತೆ ಡಿಲೀಟ್ ಮಾಡಿದ್ದಾರೆ. ಸೊ ಅರವತ್ತೆಂಟು ಲಕ್ಷದ ಅರವತ್ತೆಂಟು ಪಾಯಿಂಟ್ ಆರು ಲಕ್ಷ ಓವರ್ ಆಲ್ ಡಿಲೀಟ್ ಆಗಿರೋದು. ಆದರೆ ಹೊಸದಾಗಿ ಆ್ಯಡ್ ಆಗಿರೋರು ಎಷ್ಟು ಅಂತ ಕೇಳಿದ್ರೆ ಇಪ್ಪತ್ತೊಂದು ಲಕ್ಷದ ಐವತ್ಮೂರು ಸಾವಿರ. ಸೊ ಹಳೇ ಲಿಸ್ಟ್ ಇದ್ದದ್ದು ಮತ್ತೆ ಈಗ ಫೈನಲ್ ಆಗಿ S I R ಆದಮೇಲೆ ರಿಲೀಸ್ ಆಗಿರೋದು, ಅಲ್ಲಿ ವ್ಯತ್ಯಾಸ ಆಗಿರೋದು ಕಡಿಮೆ ಆಗಿರೋದು ನಲವತ್ತೆಂಟು ಲಕ್ಷ. ಯಾಕಂದ್ರೆ ಆ್ಯಡ್ ಆಗಿದ್ದಾರೆ ಎಕ್ಸ್ಟ್ರಾ ಇಪ್ಪತ್ತೊಂದು ಲಕ್ಷ ಆ್ಯಡ್ ಆಗಿರೋದ್ರಿಂದಾಗಿ ಕಡಿಮೆ ಆಗಿರೋ ಪ್ರಮಾಣ ನಲವತ್ತೆಂಟು ಲಕ್ಷ ಮಾತ್ರ. ಬಟ್ ಡಿಲೀಟ್ ಆಗಿರುವಂಥದ್ದು ಅರವತ್ತೆಂಟು ಪಾಯಿಂಟ್ ಆರು ಲಕ್ಷ ಹೆಸರುಗಳು. ಸೊ ಇಷ್ಟು ಜನರ ಹತ್ರ ಇಷ್ಟು ಜನರ ಹತ್ರ ದಾಖಲೆಯೇ ಇಲ್ಲ. ಹನ್ನೆರಡು ದಾಖಲೆ ಅವಕಾಶ ಮಾಡಿಕೊಟ್ಟಿರೋದು ಎಲೆಕ್ಷನ್ ಕಮಿಷನ್. ಯಾವುದಾದ್ರೂ ಒಂದು ದಾಖಲೆಯನ್ನ ಸಲ್ಲಿಸೋದಕ್ಕೆ ಆಗದಿರೋರು ಅಲ್ಲಿ ಇಷ್ಟು ದಿನ, ಇಷ್ಟು ವರ್ಷಗಳ ಕಾಲ ಅಸ್ತಿತ್ವ ಕಟ್ಕೊಂಡಿದ್ರು ದಶಕಗಳಿಂದ. ಅಂದ್ರೆ ದೇಶದಲ್ಲಿ ಏನಾಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹೇಳುತ್ತಲ್ವಾ? ಅದೆಲ್ಲದಕ್ಕೂ ಉತ್ತರ ಕೊಡ್ತಾ ಇದೆ S I R. ದೇಶವ್ಯಾಪಿ ನಡೆಯುತ್ತೆ ಇನ್ನು ಮುಂದೆ. ಅಂತಿಮ ಪಟ್ಟಿಯನ್ನ ಚುನಾವಣಾ ಆಯೋಗ ಮಂಗಳವಾರ ಬಿಡುಗಡೆ ಮಾಡಿರೋದು. ಪರಿಷ್ಕೃತ ಪಟ್ಟಿಯಲ್ಲಿ ಕೇವಲ ಅರ್ಹ ಮತದಾರರು ಮಾತ್ರ ಇದ್ದಾರೆ ಅನ್ನೋದನ್ನ ಗಟ್ಟಿಯಾಗಿ ಹೇಳಿದೆ ಈಗ ಎಲೆಕ್ಷನ್ ಕಮಿಷನ್. ಆ ಸಂದೇಶ ಇಡೀ ದೇಶಕ್ಕೆ ರವಾನೆಯಾಗಿದೆ. ಯಾಕಂದ್ರೆ ಇದು ನೆಕ್ಸ್ಟ್ ಇಡೀ ದೇಶದಲ್ಲಿ ನಡೆಯುತ್ತೆ. ತಯಾರಿ ಆಲ್ರೆಡಿ ಶುರು ಆಗಿದೆ. ಇಡೀ ದೇಶದಲ್ಲಿ S I R ಮಾಡೋದಿಕ್ಕೆ ಬೇಕಾಗಿರುವಂತ ಸಂಪೂರ್ಣ ತಯಾರಿಯನ್ನ ಎಲೆಕ್ಷನ್ ಕಮಿಷನ್ ರಾಜ್ಯವಾರು ಮಾಡಿಕೊಂಡಿದೆ. ಯಾವುದಕ್ಕೆ ವಿರೋಧ ಕೇಳಿ ಬರ್ತಿದೆಯೋ ಅದಕ್ಕೆ ಸೆಡ್ಡು ಹೊಡೆದು ಎಲೆಕ್ಷನ್ ಕಮಿಷನ್ ಮಾಡ್ತಿದೆ. ಯಾಕಂದ್ರೆ ಅರ್ಹರು ಮಾತ್ರ ವೋಟ್ ಹಾಕ್ಬೇಕು. ನುಸುಳುಕೋರರು ಕದ್ದು ಮುಚ್ಚಿ ಬಂದು Aadhaar card, voter I D ಮಾಡಿಸ್ಕೊಂಡು ನಮ್ಮ ದೇಶದ ಸೌಲಭ್ಯಗಳನ್ನ ದೋಚುತ್ತಾ ಇರೋರು ನಮ್ಮ ದೇಶದಲ್ಲಿ ಎಲೆಕ್ಷನ್ ಅಲ್ಲಿ ವೋಟ್ ಹಾಕಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವಂತಹ ಅರ್ಹತೆಯನ್ನ ಹೊಂದಿಲ್ಲ. ಅವರನ್ನ ಎಲಿಮಿನೇಟ್ ಮಾಡ್ಲೇಬೇಕಲ್ವಾ, ಇಲ್ಲಿಂದ ಕಿತ್ತು ಬಿಸಾಡ್ಬೇಕಲ್ವಾ? ಅದಕ್ಕೋಸ್ಕರವೇ ಈ ಪ್ರಕ್ರಿಯೆ. ಈ ದೇಶದಲ್ಲಿ ಅರ್ಹರು ಮಾತ್ರ ವೋಟ್ ಹಾಕಬೇಕು, ಆಗ ಮಾತ್ರ ಸರಿಯಾದ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡೋಕ್ ಸಾಧ್ಯ ಅನ್ನೋ ಕಾರಣಕ್ಕೆ S I R ಅನ್ನ ಬಿಹಾರದಲ್ಲಿ ಯಶಸ್ವಿಯಾಗಿ ಮಾಡಿ ತೋರಿಸಿದ್ದಾಗಿದೆ. ಆರು ಪರ್ಸೆಂಟ್ ವೋಟರ್ಸ್ ಅಲ್ಲಿ ಇಳಿಕೆಯಾಗಿದ್ದಾರೆ ನೋಡಿ. ಈ ನಲವತ್ತೆಂಟು ಲಕ್ಷ ಜನರ ಹತ್ರ ನಾವು ಈ ದೇಶದ ನಾಗರಿಕರು ಅಂತ ಸಾಬೀತು ಮಾಡೋದಕ್ಕೆ ಒಂದೇ ಒಂದು ಡಾಕ್ಯುಮೆಂಟ್ಸ್ ಸರಿಯಾದದ್ದಿರ್ಲಿಲ್ಲ ಅಂದ್ರೆ ಏನ್ ಆಗ್ತಿದೆ ಈ ದೇಶದಲ್ಲಿ? ಒಂದು ಒಂದು ರಾಜ್ಯದಿದು ಕಥೆ, ಹಾಗಾದ್ರೆ ಇಡೀ ದೇಶದಲ್ಲಿ ಏನೇನಾಗಿರಬಹುದು ಅಲ್ವಾ? ಇವರನ್ನ ಫಿಲ್ಟರ್ ಮಾಡ್ಬೇಕೋ ಬೇಡವೋ? ಈ ಪ್ರಕ್ರಿಯೆಗೆ ಇಷ್ಟೆಲ್ಲ ವಿರೋಧ ಯಾಕೆ? ಬೇರೆ ದೇಶದವ್ರು, ಪಾಕಿಸ್ತಾನದವರು, ಬಾಂಗ್ಲಾದೇಶದವರು ಬಂದು ನಮ್ಮ ದೇಶದ ಸೌಲಭ್ಯನೂ ತಗೊಂಡು ನಮ್ಮ ದೇಶದಲ್ಲಿ ಎಲೆಕ್ಷನ್ ಅಲ್ಲಿ ಅಭ್ಯರ್ಥಿ ಆಯ್ಕೆ ಮಾಡ್ಬೇಕಾ ಇವರು? ಅದಾಗಬಾರದು ಅಂತ ಈ ಪ್ರಕ್ರಿಯೆ ಯಶಸ್ವಿಯಾಗಿ ನಡೆದಿದೆ, ಈಗ ಮುಂದುವರಿಯುತ್ತೆ. ಈಗ ಮತದಾರರ ಸಂಖ್ಯೆ ಏಳು ಪಾಯಿಂಟ್ ನಾಲ್ಕು ಎರಡು ಕೋಟಿಗೆ ಏರಿದೆ. ಈ ಮುನ್ನ ಆಗಸ್ಟ್ ಒಂದರಂದು ಪ್ರಕಟಿಸಲಾಗಿದ್ದ ಕರಡು ಪಟ್ಟಿಯಲ್ಲಿ ಮತದಾರರ ಸಂಖ್ಯೆ ಏಳು ಪಾಯಿಂಟ್ ಎರಡು ನಾಲ್ಕು ಕೋಟಿ ಇತ್ತು. ಆದರೆ ಡಿಲೀಟ್ ಮಾಡಿ ಕರಡನ್ನು ಪ್ರಕಟಿಸಿದಾಗ ಹೊಸದಾಗಿ ಆ್ಯಡ್ ಆದವರನ್ನ ಸೇರಿಸಿ ಈಗ ಏಳು ಪಾಯಿಂಟ್ ನಾಲ್ಕು ಎರಡು ಕೋಟಿಗೆ ಏರಿದೆ. ಅದಕ್ಕೂ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ನಲ್ಲಿ ವಿಶೇಷ ಪರಿಷ್ಕರಣೆ ಮಾಡುವ ಪ್ರಕಟಣೆ ಹೊರಡಿಸಿದ ಸಂದರ್ಭದಲ್ಲಿ ಏಳು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ಇತ್ತು. ಸೊ ಈಗ ಎಷ್ಟಾಗಿದೆ? ಏಳು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ಇದ್ದ ಮತದಾರರು ಏಳು ಪಾಯಿಂಟ್ ನಾಲ್ಕು ಎರಡು ಕೋಟಿಗೆ ಇಳಿಕೆಯಾಗಿದ್ದಾರೆ. ಸೊ ಎಲೆಕ್ಷನ್ ಕಮಿಷನ್ ಕೈಗೆತ್ತಿಕೊಂಡಿರುವಂತಹ ಪ್ರಕ್ರಿಯೆ ಅತ್ಯಂತ ಯಶಸ್ವಿಯಾಗಿ ಪೂರೈಕೆಯಾಗಿದೆ. ಈಗ ಅಂತಿಮ ಪಟ್ಟಿಯನ್ನು ಚುನಾವಣಾ ಆಯೋಗ ತನ್ನ ಅಧಿಕೃತ ವೆಬ್ಸೈಟ್ ಅಲ್ಲಿ ಪ್ರಕಟ ಮಾಡಿದೆ. ಇಪ್ಪತ್ತೆರಡು ವರ್ಷಗಳ ದೀರ್ಘಾವಧಿಯ ನಂತರ ಈ S I R ಅಂದ್ರೆ ಮತದ ಪಟ್ಟಿ ಪರಿಷ್ಕರಣೆಯನ್ನ ಮಾಡಿರೋದು. ಮೃತರಾದವರು, ಶಾಶ್ವತವಾಗಿ ಬಿಹಾರ ತೊರೆದವರು, ಒಂದಕ್ಕಿಂತ ಹೆಚ್ಚು ಕಡೆ ಮತದಾರರಾಗಿ ನೋಂದಾಯಿಸಲ್ಪಟ್ಟವರು ಸೇರಿ ಅರವತ್ತೈದು ಲಕ್ಷ ಮತದಾರರನ್ನ ಕೈ ಬಿಡಲಾಗಿತ್ತು, ನೆನಪು ಮಾಡ್ಕೊಳ್ಬಹುದು. ಅದರಿಂದಾಗಿ ದೊಡ್ಡ ವಿವಾದವೇ ಹಬ್ಕೊಂಡು ಬಿಡ್ತು. ನೋಡಿ, ನ್ಯಾಷನಲ್ ಸುದ್ದಿವಾಹಿನಿಗಳೆಲ್ಲ ಮಾತಾಡ್ಸಿದ್ದಾರೆ ಅಲ್ಲಿ ಹೋಗಿ. ಆ ಕಾಟಿಹಾರ್ ಬಿಹಾರದ ಒಂದು ಪ್ರದೇಶದಲ್ಲಿ, ಜಸ್ಟ್ ಒಂದು ಎಕ್ಸಾಂಪಲ್ ಅಷ್ಟೇ, ಬಾಂಗ್ಲಾದೇಶಿಗಳು ಬಂದು ಅಲ್ಲಿ ಹನ್ನೊಂದು ಫ್ಯಾಮಿಲಿ ಮೆಂಬರ್ಸ್ ಇರುವಂತ ಒಂದು ಕುಟುಂಬದವ್ರನ್ನ ಮಾತಾಡಿದ್ದಾರೆ. ಪಾತ್ರೆ ಮಾರುವಂಥ ಕೆಲಸ ಮಾಡ್ತಿದ್ದಾರೆ ಅಲ್ಲಿ. ಅವರದ್ದೆಲ್ಲ voter I D, Aadhaar card ಎಲ್ಲ ಮಾಡಿಸ್ಕೊಂಡಿದ್ರು ಅವರು. ಆದ್ರೆ ಸರಿಯಾದ ರೀತಿಯಲ್ಲಿ ಇರಲಿಲ್ಲ. ಈಗ ಅದನ್ನ ಪಾಯಿಂಟ್ ಔಟ್ ಮಾಡಿ ಫೈನಲ್ ಲಿಸ್ಟ್ ಅಲ್ಲಿ ರಿಮೂವ್ ಆಗಿದೆ. ಹಾಗಾಗಿ ಇಂಥವ್ರು ಎಷ್ಟು ಜನ ಇದ್ರು ನೋಡಿ. ಕೆಲವು ಎಕ್ಸಾಂಪಲ್ಗಷ್ಟೇ, ಅಲ್ಲಿ ಆಸ್ತಿನೂ ಮಾಡ್ಕೊಂಡು ಬಿಟ್ಟಿದಾರಂತೆ. ಆ ವ್ಯಕ್ತಿನ ಮಾತಾಡಿಸಿದಾಗ ಜಮೀನು ತಗೊಂಡಿದೀವಿ ನಾವು ಇಲ್ಲಿ ಅಂತ ಹೇಳ್ತಾನ ಆತ. ಸೊ ಬಾಂಗ್ಲಾದೇಶದವ್ರು ಬಂದು ನಮ್ಮ ಭಾರತದಲ್ಲಿ ಏನು ಬೇಕಾದ್ರೂ ಮಾಡೋದಕ್ಕೆ ಸಾಧ್ಯ ಇದೆ ಅಂದ್ರೆ ಅದನ್ನ ಹಾಗೇ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಬಯಸೋರನ್ನ ಏನಂತ ಹೇಳ್ಬೇಕು ಈ ದೇಶದಲ್ಲಿ? ಅದು ದೇಶಕ್ಕೆ ಮಾಡುವಂತಹ ದ್ರೋಹ, ವಂಚನೆ ಅಲ್ವಾ? ಎಲೆಕ್ಷನ್ ಕಮಿಷನ್ನು ಡ್ರಾಫ್ಟ್ ಅನ್ನ ರಿಲೀಸ್ ಮಾಡಿ ಪಬ್ಲಿಷ್ ಮಾಡತ್ತೆ. ಪಬ್ಲಿಷ್ ಮಾಡ್ತೀವಿ ಅಂತಾನೆ ಎಲೆಕ್ಷನ್ ಕಮಿಷನ್ ಮುಂದೆ ಬಂದಿದ್ದು. ತಂದು ಕೊಡಿ, ಸರಿ ಇದ್ರೆ ತಗೊಳ್ತೀವಿ ಅಂತ. ಕದ್ದು ಮುಚ್ಚಿ ರೂಮ್ ಬಾಗ್ಲು ಹಾಕೊಂಡು ಈ ಪ್ರಕ್ರಿಯೆ ಮಾಡೋಕ್ಕಾಗಲ್ಲ. ಆಮೇಲೆ ಸುಪ್ರೀಂ ಕೋರ್ಟ್ ಕೂಡ ಅದನ್ನೇ ಹೇಳ್ತು, ನೀವು ಪಬ್ಲಿಷ್ ಮಾಡಿ ಕರೆಕ್ಟ್ ಆಗಿದ್ರೆ ಇನ್ಕ್ಲೂಡ್ ಮಾಡ್ಕೊಳ್ಳಿ ಅಂತ. ಆ ಪ್ರಕ್ರಿಯೆಯನ್ನ ಎಲೆಕ್ಷನ್ ಕಮಿಷನ್ ಅಚ್ಚುಕಟ್ಟಾಗಿ ನಿಭಾಯಿಸಿದೆ. ಆಧಾರ್ ಕಾರ್ಡ್ ಅನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೊಂದು ಎಲೆಕ್ಷನ್ ಕಮಿಷನ್ ಒಪ್ಕೊಂಡಿರ್ಲಿಲ್ಲ, ಆಮೇಲೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾಯ್ತು. ಸರಿಯಾದ ರೀತಿಯಲ್ಲಿದ್ರೆ ಆಧಾರ್ ಕಾರ್ಡು ಕೂಡ ಅಕ್ಸೆಪ್ಟ್ ಆಗುತ್ತೆ ಅಂತ. ಇಷ್ಟಾದ ಮೇಲೂ ನಲವತ್ತೆಂಟು ಲಕ್ಷ ಡಿಲೀಟ್ ಆಗ್ತಾರೆ ಅಂದ್ರೆ ಕಥೆ ನೋಡಿ ಏನಾಗಿದೆ. ಒಂದು ರಾಜ್ಯದ ಕಥೆ ಇದು. ಇನ್ನು ಎಲ್ಲೆಲ್ಲಿ ಏನೇನಿದೆ ಅನ್ನೋದೆಲ್ಲ ಹೊರಗಡೆ ಬರುತ್ತೆ ಇನ್ನು ಮುಂದೆ. ಯಾಕಂದ್ರೆ ದೇಶವ್ಯಾಪಿ ಇದು ನಡೆಯುತ್ತೆ ಅನ್ನುವಂತಹ ಸಂದೇಶವನ್ನ ಕ್ಲಿಯರ್ ಕಟ್ ಆಗಿ ನರೇಂದ್ರ Modi ಅವರೇ ಕೊಟ್ಟಿದ್ದಾಗಿದೆ. Already election commission procedure start ಮಾಡಿದ್ದು ಆಗಿದೆ. ಇನ್ನು ಮುಂದೆ ಈ ದೇಶದಲ್ಲಿ ಈ ದೇಶದವರಷ್ಟೇ ಮತ ಹಾಕ್ತಾರೆ ಅನ್ನೋದು ಬಹಳ ಖುಷಿಯ ಸಮಾಧಾನದ ವಿಚಾರ. ನಮ್ಮ ಹಕ್ಕನ್ನ ಮತ್ತೊಬ್ರು ಪಕ್ಕದ ದೇಶದವರು ನುಸುಳುಕೋರರು ಬಂದು ತಗೊಳ್ಳೋದಿಕ್ಕೆ ಅವಕಾಶ ಇರಲ್ಲ ಅನ್ನೋದು ಬಹಳ ಬಹಳ ಖುಷಿಯ ವಿಚಾರ ವೀಕ್ಷಕರೇ. ಇನ್ನೊಂದು ವೋಟ್ ಚೋರಿಗೆ ಸಂಬಂಧಪಟ್ಟಂತೆ Rahul Gandhi ಅವರ ಹೋರಾಟ ಮುಂದುವರೆದಿದೆ. ಕರ್ನಾಟಕದಲ್ಲಿ ಇನ್ನೂ ಎರಡು ಕ್ಷೇತ್ರಗಳ Vote chori ಡೀಟೇಲ್ಸ್ ಅನ್ನ ಬಹಳ ಸೀಕ್ರೆಟ್ ಆಗಿ ಕಲೆ ಹಾಕ್ತಾ ಇದ್ರು ಗುಪ್ತಚರ ಕೇಂದ್ರ ಗುಪ್ತಚರ ಇಲಾಖೆ ಅದನ್ನ ಈಗ ಪತ್ತೆ ಹಚ್ಚಿದೆ. ಬೆಂಗಳೂರು ಗ್ರಾಮಾಂತರ ಮತ್ತು ಜಯನಗರದಲ್ಲಿ Rahul Gandhi ಮತಗಳು ತನಿಖೆಯನ್ನ ಶುರು ಮಾಡಿದ್ದಾರಂತೆ. ಕಾಂಗ್ರೆಸ್ ಕಾರ್ಯಕರ್ತರು ಬಹಳ ಸೀಕ್ರೆಟ್ ಆಗಿ ಮಾಹಿತಿ ಕಲೆ ಹಾಕ್ತಿದ್ರು. ಬಟ್ ಕೇಂದ್ರ ಗುಪ್ತಚರ ಇಲಾಖೆ ಸಂಪೂರ್ಣವಾಗಿ Rahul Gandhi ಅವರ ಈ ಮತಚೋರಿ ಇನ್ವೆಸ್ಟಿಗೇಷನ್ ಬಗ್ಗೆ ಕಣ್ಣಿರಿಸಿದ್ದು ಇದೆಲ್ಲ ಈಗ ಗೊತ್ತಾಗ್ತಾ ಇದೆ. ಇಲ್ಲಿ ಮತದಾನ ಏನಾಗಿದೆ ಅನ್ನೋದ್ರ ಬಗ್ಗೆ ಡೌಟ್ ಅಲ್ಲಿ ಕಲೆ ಹಾಕಿದ್ದಾರೆ ಅಂತ. ಡೆಲ್ಲಿಗೆ ಹೋಗಿದೆಯಂತೆ ಆ ಇನ್ಫಾರ್ಮೇಶನ್ ಕಾಂಗ್ರೆಸ್ ಕಾರ್ಯಕರ್ತರು ಕಳಿಸ್ಕೊಟ್ಟಿದ್ದಾರೆ. ಜಯನಗರ ವಿಧಾನಸಭೆ ಮತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಈ ಎರಡು ಕ್ಷೇತ್ರಗಳಲ್ಲಿ ಅಕ್ರಮ ಮತ ಆಗಿದೆ ಅನ್ನೋ ಶಂಕೆ ಮೇಲೆ ಅಧ್ಯಯನ ಮಾಡಿ ಒಂದು ತಂಡ ರಚನೆ ಮಾಡಿ ದಾಖಲೆಯನ್ನ ದೆಹಲಿ ಕಳಿಸ್ಕೊಟ್ಟಿದ್ದಾರೆ. ಈಗ ಶೀಘ್ರದಲ್ಲೇ Rahul Gandhi ಅವರು ಮತ್ತೊಂದು ಪಿ ಪಿ ಟಿ ಜೊತೆಗೆ ಬರಲಿದ್ದಾರೆ ಅನ್ನೋದು ವಿಚಾರ. ಯಾಕೆಂದ್ರೆ ಈ ಸಿ ಕೆ ರಾಮಮೂರ್ತಿ ಅವರು ಜಯನಗರ ಐವತ್ತೇಳು ಸಾವಿರದ ಏಳ್ನೂರ ತೊಂಬತ್ತೇಳು ಮತಗಳನ್ನ ಪಡೆದು ಹದಿನಾರು ಮತಗಳಿಂದ ಗೆದ್ದಿದ್ರು. ಅಲ್ಲಿ ಸ್ವಲ್ಪ ಗಲಾಟೆ ಆಗಿತ್ತು ನೆನಪಿದೆ ನಮ್ಗೆ, ಸೌಮ್ಯ ರೆಡ್ಡಿ ಅವರು ಗೆಲ್ಬೇಕಿತ್ತು ಅಂತ ಹೇಳ್ತಾನೆ ಇರ್ತಾರೆ. ಹದಿನಾರು ಮತಗಳ ಅಂತರದಿಂದ ಗೆದ್ದಿದ್ದು ಅಕ್ರಮವಾಗಿ ಅಂತ. ಸೊ ಆ ಅಲ್ಲೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ ಅವ್ರನ್ನ ತಂಡ ಎಲ್ಲ ಮಾಡಿ. ಅದ್ರ ಜೊತೆಗೆ ಎರಡು ಪಾಯಿಂಟ್ ಆರು ಒಂಬತ್ತು ಲಕ್ಷ ಅಂತರದಲ್ಲಿ ಸಿ ಎನ್ ಮಂಜುನಾಥ್ ಅವರು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಡಿ ಕೆ ಸುರೇಶ್ ಅವ್ರ ವಿರುದ್ಧ ಗೆದ್ದಿದ್ರು. ಅಲ್ಲಿ ಆ ರೀತಿಯ ಗೆಲುವು ಆಗೋಕೆ ಅಸಾಧ್ಯ ಡಿ ಕೆ ಸುರೇಶ್ ಅವ್ರ ವಿರುದ್ಧ ಅನ್ನೋದು ಕಾಂಗ್ರೆಸ್ನ ಆಕ್ರೋಶವಾಗಿತ್ತು. ಅಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಮಾಡಿ ಈಗ Vote chori ಬಗ್ಗೆ ಡೇಟಾ ಕಲೆ ಹಾಕಿದಾರಂತೆ. ಪಿ ಟಿ ಸಮೇತ Rahul Gandhi ಅವರು ಮತ್ತೊಂದು ಆಕ್ರಮಣವನ್ನ ಮಾಡಲಿದ್ದಾರೆ. ಹೈಡ್ರೋಜನ್ ಬಾಂಬೋ ಇದು ಅಥವಾ ಇದಕ್ಕಿಂತ ಇನ್ನೊಂದು ದೊಡ್ಡ ಬಾಂಬೋ ಅನ್ನೋದನ್ನ ನೋಡ್ಬೇಕು. ಒಟ್ನಲ್ಲಿ Rahul Gandhi ಅವರಿಗೆ ಅಳಂದಾದ್ ಮಾಡಿದ್ರು. ಎಲೆಕ್ಷನ್ ಕಮಿಷನ್ ಬಿಗ್ ಕೌಂಟರ್ ಅನ್ನ ಕೊಡ್ತು. ನಾವೇ ಎಫ್ ಐ ಆರ್ ಮಾಡಿಸಿದೀವಿ ಇದ್ರ ಬಗ್ಗೆ. ಯಾರು ಡಿಲೀಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರು, ಅಪ್ಲಿಕೇಶನ್ ಹಾಕಿದ್ರು, ಎಷ್ಟು ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ರು, ಅದರಲ್ಲಿ ಎಷ್ಟು ಕರೆಕ್ಟ್ ಆಗಿರೋದಿತ್ತು, ಎಷ್ಟು ಸುಳ್ಳು ಪ್ರಯತ್ನಗಳಾಗಿದ್ವು, ಮತ್ತು ನಾವು ಅದಕ್ಕೆ ಏನು ಆಕ್ಷನ್ ತಗೊಂಡಿದ್ವಿ, ಮತ್ತೆ ಸಿ ಐ ಡಿಗೆ ಯಾವತ್ತು ಆ ಡೇಟಾ ಹ್ಯಾಂಡ್ ಓವರ್ ಆಗಿದೆ, ಎಲ್ಲವನ್ನ ಅಂಕಿಅಂಶಗಳ ಸಮೇತ ಸರಿಯಾದ ಠಕ್ಕರ್ ಕೊಟ್ಟು ಅಲ್ಲೂ ಕೂಡ ಸೆಟ್ ಬ್ಯಾಕ್ ಆಯಿತು. ಆದರೂ Rahul Gandhi ಅವರ ಆರೋಪವನ್ನು ಬಿಡ್ತಾ ಇಲ್ಲ. ಈಗ ಮಹಾರಾಷ್ಟ್ರದ್ದು ಸುಪ್ರೀಂ ಕೋರ್ಟಲ್ಲೇ ಸೆಟ್ ಬ್ಯಾಕ್ ಆಗಿದೆ, ಆದರೂ ಅವರು ಅದನ್ನು ಹೇಳೋದು ಬಿಡ್ತಾ ಇಲ್ಲ. ಬಿಹಾರದಲ್ಲಿ ಈಗ ಈ ಪ್ರಕ್ರಿಯೆನ ಯಶಸ್ವಿಯಾಗಿ ಎಲೆಕ್ಷನ್ ಕಮಿಷನ್ ಮುಗಿಸಿದೆ. ಈಗ ಹೊಸದೆರಡು ಕ್ಷೇತ್ರಗಳು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಡೇಟಾ ಸಮೇತ Rahul Gandhi ಅವರು ಬರಲಿದ್ದಾರೆ. ಅದಕ್ಕೆ ಎಲೆಕ್ಷನ್ ಕಮಿಷನ್ ಕೌಂಟರ್ ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕು. ನೀವು ಏನೇ ಡೌಟ್ ಇದ್ರು ಫಲಿತಾಂಶ ಬಂದಿರೋದ್ರ ಬಗ್ಗೆ ಹೈಕೋರ್ಟಲ್ಲಿ ಮಾತ್ರ ವಾದ ಮಾಡೋಕೆ ಸಾಧ್ಯ. ನಿಮ್ಮ ಹತ್ರ ದಾಖಲೆ ಇರೋದ್ರಿಂದ ಹೈಕೋರ್ಟ್ಗೆ ಹೋಗಿ ದಯವಿಟ್ಟು. ಆವಾಗ ಎಲೆಕ್ಷನ್ ಕಮಿಷನ್ ಅನ್ನ, ಬಿಜೆಪಿಯನ್ನ, ಕೇಂದ್ರ ಸರ್ಕಾರವನ್ನ ನಿಜಕ್ಕೂ ಬೀದಿಯಲ್ಲಿ ನಿಲ್ಲಿಸಬಹುದು. ಅಂಥದ್ದೊಂದು ಆಪ್ಷನ್ ಇದೆ. ಬಟ್ ಅದು ಯಾಕೆ ಟ್ರೈ ಮಾಡ್ತಿಲ್ಲ Rahul Gandhi ಅವರು ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಅನ್ನೋದ್ರ ಸುತ್ತವೇ ಬಿಜೆಪಿ ಕಾಲೆಳಿತಾ ಇದೆ. ಆದಾಗ್ಯೂ ಕೂಡ ಈಗ ಮತ್ತೆ ಪಿ ಪಿ ಟಿ ರೆಡಿ ಆಗಿದ್ದು Rahul Gandhi ಅವರದ್ದು ರೆಡಿ ಆಗ್ತಾ ಇದೆ ಅಂತ ವಿಚಾರ ಗೊತ್ತಾಗ್ತಿದ್ದು. ಕೇಂದ್ರ ಗುಪ್ತಚರ ಇಲಾಖೆ ಇಂಟೆಲಿಜೆನ್ಸ್ ಬ್ಯೂರೋನೇ ಈಗ Rahul Gandhi ಅವರ ಈ ಪ್ರಕ್ರಿಯೆಯ ಹಿಂದೆ ಬಿದ್ದಿದೆ. ಏನೇನು ನಡೀತಿದೆ ಅಂತ ನೋಡಬೇಕು, ಇದು ಯಾವ ರೀತಿ ವಾಗ್ಯುದ್ಧಕ್ಕೆ ಕಾರಣವಾಗಲಿದೆ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.